ಇನ್ನು ನೀವು ಬಂಗಾರದ ಗಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಪ್ರೆಸ್ ಅಪ್ಡೇಟ್ಸ್ಗಳಿಗಾಗಿ ರಾಯಚೂರು ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ತಲುಪಿಸಲು ಸರ್ಕಾರ ಜಲಧಾರೆ ಯೋಜನೆಯನ್ನ ಜಾರಿಗೆ ತಂದಿದೆ ಆದರೆ ಗುತ್ತಿಗೆದಾರ ಶಂಕರ ನಾರಾಯಣ ಕನ್ಸ್ಟ್ರಕ್ಷನ್ ಅವರ ನಿರ್ಲಕ್ಷ್ಯದಿಂದ ಕಾಮಗಾರಿ ಹಳ್ಳ ಹಿಡಿದಿದೆ ಎಂದು ಜಲಶಕ್ತಿ ಕೇಂದ್ರದ ರಾಜ್ಯಾಧ್ಯಕ್ಷ ಕೊಡ್ಲಿ ಆರೋಪಿಸಿದ್ದಾರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ರಾಜ್ಯ ಹೆದ್ದಾರಿ ಇಪ್ಪತ್ತ ಮೂರರ ಸಾತ್ ಮೈಲಿನಿಂದ ಸಿಂಧನೂರಿನ ತನಕ ನಿರ್ಮಿಸಲು ಉದ್ದೇಶಿಸಿರುವ ನಾಲ್ಕು ಪಥದ ರಸ್ತೆ ಎರಡೂ ಬದಿಯಲ್ಲಿ ಬೆಳೆದಿರುವ ಸುಮಾರು ಇಪ್ಪತ್ ನಾಲ್ಕು ಸಾವಿರ ಮರವನ್ನು ಉಳಿಸಿ ಮತ್ತು ಬೆಳೆಸಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ ರಾಯಚೂರು ಜಿಲ್ಲೆಯಲ್ಲಿ ಬಿಸಿಲಿನ ತಾಪ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ ಹೀಗಾಗಿ ಮರವನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ ಹೀಗಾಗಿ ನಾಲ್ಕು ಪದ್ಯದ ರಸ್ತೆ ನಿರ್ಮಾಣ ಮಾಡುವ ಮುನ್ನವೇ ಮರವನ್ನು ಸ್ಥಳಾಂತರಿಸುವ ಕೆಲಸ ಮಾಡಬೇಕು ಅಂತ ಜನಶಕ್ತಿ ಕೇಂದ್ರದ ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ ರಾಯಚೂರು ಅನುಕೂಲ ಆಗ್ತಕ್ಕಂಥ ಜಲಧಾರ ಯೋಜನೆ ಸುಮಾರು ಎರಡು ಸಾವಿರದ ಆರುನೂರು ಕೋಟಿ ಇವತ್ತು ಮಣ್ಣು ಪಾಲು ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿತನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ಇವತ್ತೇನು ಎರಡು ಸಾವಿರದ ಆರುನೂರು ಕೋಟಿ ವೆಚ್ಚದಲ್ಲಿ ಶುದ್ಧವಾದ ಕುಡಿಯುವ ನೀರಿನ ಕೊಡೋ ಯೋಜನೆಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕಾಗಿತ್ತು ಇವತ್ತು ಬಸವಸಾಗರದಿಂದ ಮಾಡ್ತಕ್ಕಂಥ ಪೈಪ್ಲೈನ್ ಕಾಮಗಾರಿ ಇವತ್ತು ಮಂದಗತಿಯಲ್ಲಿ ಅಧಿಕಾರಿಗಳ ಬೇಜಾರು ಕಟ್ಟಡದಿಂದ ಅನತಹದಿಂದ ಇವತ್ತು ಆ ಒಂದು ಉತ್ತಮವಾಗಿರ್ತಕ್ಕಂಥ ಯೋಜನೆ ಇವತ್ತು ಮಂಡುಪಾಲಾಗ್ತಾ ಇದೆ ಕೂಡಲೇ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಜಿಲ್ಲಾಧಿಕಾರಿಗಳು ಉಸ್ತುವಾರಿ ಸಚಿವರುಗಳು ಇತ್ತ ಗಮನ ಹರಿಸಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ಈ ಜಲಧಾರ ಯೋಜನೆ ಮತ್ತು ಜಲ ಜೀವನ್ ಮಿಷನ್ ಅಂತಕ್ಕಂಥ ಆ ಯೋಜನೆಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು ಒಂದು ವೇಳೆ ಸಮರ್ಪಕವೇ ಜಾರಿ ಮಾಡಲು ವಿಳಂಬವಾದರೆ ನಮ್ಮ ಜನಶಕ್ತಿ ಕೇಂದ್ರ ಮೇಜರ್ ಶಾಮವಾಜ್ ಕಲ್ಯಾಣ ಕರ್ನಾಟಕ ಸಂಘ ಇನ್ನಿತರ ಸಂಘಟ ಜೊತೆಗೂಡಿ ರಾಯಚೂರು ಜಿಲ್ಲೆಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡತಕ್ಕಂಥ ಎಚ್ಚರಿಕೆ ನೀಡಬ್ತಾ ಇದ್ವಿ ಅದರ ಜೊತೆಗೆ ಇವತ್ತೇನು ರಾಜ್ಯ ಹೆದ್ದಾರಿ ಇಪ್ಪತ್ತ್ಮೂರರಲ್ಲಿ ಸುಮಾರು ಇಪ್ಪತ್ತು ನಾಲ್ಕು ಸಾವಿರ ಮರಗಳು ಇವತ್ತು ಕಡಿತಕ್ಕಂಥ ಉದ್ದೇಶವನ್ನು ಆ ಒಂದು ಗುತ್ತೆದಾರರು ಇಟ್ಕೊಂಡಿದ್ದಾರೆ ಆ ಇಪ್ಪತ್ತ ನಾಲ್ಕು ಸಾವಿರ ಮರಗಳನ್ನು ಕಡಿಯುವ ಬದಲಾಗಿ ಂಥ ಕಡೆ ಗಮನ ಹರಿಸಬೇಕು ಒಂದು ವೇಳೆ ಕಡಿತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೇ ಆಗಿದೆ ಅಷ್ಟೇ ಇಪ್ಪತ್ತು ನಾಲ್ಕು ಸಾವಿರ ಮರಗಳನ್ನು ಎರಡು ಬದಿಯಲ್ಲಿ ಮರಗಳನ್ನಾಗ್ತಕ್ಕಂಥ ಯೋಜನೆಯನ್ನು ಹೇಳಿ ಈ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಅರಣ್ಯ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ ಈ ಒಂದು ಮನವಿಯನ್ನು ನಿರ್ಲಕ್ಷ್ಯ ಮಾಡಿದರೆ ಜಿಲ್ಲೆಯಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ರಾಯಚೂರು ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ಕೂಡಲೇ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಈ ಜನಗಳಿಗೆ ಸದ್ಬಳಕೆ ಆಗ್ತಕ್ಕಂಥ ಈ ಜಲಧಾರ ಯೋಜನೆ ಸಮರ್ಪಕ ಜಾರಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕಂತೇಳಿ ಆ ಜನಪ್ರತಿನಿಧಿಗಳಲ್ಲಿ ಜೋಡಿಸಿ ಮನವಿಯನ್ನು ಮಾಡಿಕೊಳ್ತೇವೆ ಮಾನ್ವಿ ಈಗ ಈ ಒಂದು ಪತ್ರಿಕಾ ದೃಶ್ಯ ಮಾಧ್ಯಮ ಮೂಲಕ ನಾವು ಅದು ಹೇಳ್ತಕ್ಕಂಥ ವಿಚಾರೆಯನ್ನು ಬಂದರೆ ರಾಯಚೂರು ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಯೋಜನೆಗಾಗಿ ಒಂದು ಜಲಧಾರೆ ಯೋಜನೆ ಎರಡು ಸಾವಿರದ ಆರುನೂರು ಕೋಟಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿಯನ್ನು ಶಂಕರ್ ಕನ್ಸ್ಟ್ರಕ್ಷನ್ ಕಂಪ್ನಿ ಬೆಂಗಳೂರು ತಗೊಂಡಿದ್ದಾರೆ ಈ ಒಂದು ಜಲಧಾರೆ ಯೋಜನೆ ಏನೈತಪ್ಪ ಅಂದರೆ ಸರಿಯಾಗಿ ಕಾಮಗಾರಿ ನಡೀತಾ ಇಲ್ಲ ಸಂಪೂರ್ಣವಾಗಿ ಅಪೂರ್ಣ ಕಾಮಗಾರಿ ಮಾಡ್ತಾ ಇದ್ದಾರೆ ಇದನ್ನು ನಿರ್ವಹಿಸ್ತಕ್ಕಂಥ ನೀರ ನೀರು ಸರಬರಾಜು ಕ ಮಂಡಳಿ ರಾಯಚೂರು ಇವರು ಸಹ ಇದನ್ನು ಉಸ್ತುವಾರಿಯನ್ನು ಮಾಡ್ತಾ ಇಲ್ಲ ಅದೇ ರೀತಿಯಾಗಿ ಕಾಮಗಾರಿ ಸಂಪೂರ್ಣವಾಗಿ ವಿಳಂಬ ಆಗಿ ಮತ್ತು ಏನಿದೆ ಅಂದರೆ ಪ್ರತಿಯೊಂದು ಗ್ರಾಮದಲ್ಲಿ ಈ ಜಲಧಾರೆ ಯೋಜನೆಯಡಿಯಲ್ಲಿ ಕುಡಿಯುವ ನೀರಿನ ಒಂದು ಟ್ಯಾಂಕನ್ನು ನಿರ್ಮಿಸಬೇಕಾಗಿತ್ತು ಇದುವರೆಗೆ ಆದರೂ ರೈಚೂರು ಜಿಲ್ಲೆಯಲ್ಲಿ ಈ ಒಂದು ಯೋಜನೆಯಡಿಯಲ್ಲಿ ಯಾವುದೇ ಒಂದು ನೀರಿನ ಟ್ಯಾಂಕನ್ನು ನಿರ್ಮಾಣ ಮಾಡಿರುವುದಿಲ್ಲ ಗುತ್ತಿದಾರ ಹಾಗಾಗಿ ನಮ್ಮ ಒಂದು ಮನವಿ ಏನಪ್ಪ ಅಂದರೆ ಈ ಒಂದು ಮಾಧ್ಯಮದ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗಳು ಸಹ ನಾವು ಈ ಒಂದು ಮಾಧ್ಯಮದ ಮೂಲಕ ಒಂದು ಮನವಿಯನ್ನು ಮಾಡಿಕೊಳ್ತೇವೆ ಈ ಒಂದು ಕ ಜಲಧಾರಿ ಯೋಜನೆಯಡಿಯಲ್ಲಿ ನಡೆದಂಥ ಅವ್ಯವಹಾರ ಮತ್ತು ಕಾಮಗಾರಿ ವಿಳಂಬ ಮಾಡತಕ್ಕಂಥ ಗುತ್ತಿದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಇದರಲ್ಲಿ ಈ ಒಂದು ಕಾಮಗಾರಿಯನ್ನು ನಿರ್ವಹಣೆ ಮಾಡತಕ್ಕಂಥ ಅಧಿಕಾರಿಗಳು ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಯೋಜನೆ ಅಥವಾ ಇನ್ನಿತರ ಅಧಿಕಾರಿಗಳು ಏನಿದ್ದಾರೆ ಇವರು ಇವರು ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ನಾನು ಒಂದು ಈ ಮನೆ ವಿನಂತಿ ಮಾಡ್ತೀನಿ